ಹಾಯ್ ಐಸ್ ವೆಲ್ಕಮ್ ಟು ಮೈ ನ್ಯೂಸ್ ಬ್ಲಾಗ್ ನಾವು ಇವತ್ತು ಗಣಪತಿ ತರಗೊಂತೀವಿ ಯಾರು ಅಂದ್ರೆ ಶ್ರೀಗಳದ ಈಗ ಆಲ್ರೆಡಿ ಒಂದು ಗಣಪತಿ ತಗೊಂಬಂದೇವಿ ಅದನ್ನೂ ವೀಡಿಯೋ ಹಾಕ್ತೇನೆ ಈಗ ಶ್ರೀಗಳು ಗಣಪತಿ ತಗೊಂತೀವಿ ಸ್ತ್ರೀ ಗೊತ್ತಿರ್ಬೋದು ತೋರಿಸ್ತಂಗಪ್ಪ ನೋಡ ಇಲ್ಲಿ ಪೌಡ್ರಸ್ಗಳ ನೋಡ್ರಿ ಇಲ್ಲದ ನೋಡ್ರಿ ಪೌಡ್ರಸ್ಗಳ ಮೇಕಪ್ ಮಾಡ್ಕೊಂಡು ಹೋಗವ ಈಗ ಈಗ ಇಲ್ಲಿಂದ ಗಣಪತಿ ತಗೊಂಬರ್ತ ತೋರಿಸ್ತೇನೆ ರೀ

ਕੰਤਚਨ ਬਾਰੇ ਰੈਡੀ ਹੈ ਕਦੋਂ देते तो सब तो सब अल्लाह से आप ये फोटो ले डाला था बाबा की मूर्ति करा जरा की मूर्ति करा कितनी મોરિયા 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 ગોરપતી બાપા મોરિયા અંગાર મૂર્તિ મોરિયા કામ નવળે એ ગઢગઢ પર કાઈ બી કોર ಗಂಗ ದಿವ ಮಂಗಲ ಮೂರ್ತಿ ಗಣಪತಿ ಬಪ್ಪ ಮಂಗಳ ಮೂರ್ತಿ ಗಣಪತಿ ಪಪ್ಪ ಮಂಗಳ ಮೂರ್ತಿ ಗಣಪತಿ ಬಪ್ಪ ಪಪ್ಪ ಗಣಪತಿ ಪಪ್ಪ ಮಂಗಳ ಮೂರ್ತಿ ಪಪ್ಪ ಮಂಗಳ ಮೂರ್ತಿ ಗಣಪತಿ ಬಪ್ಪ ಗಣಪತಿ ಬಪ್ಪ ಪಪ್ಪ ಮಂಗಳೂರ್ತಿ

அகி மந்த கோபி விஜயநாடக மண்டல முர சிகாரி ஜோதி வை தரிசு கண்டாச்சல மதிமட்டி நை ஜெய ஜீராரி சாட்சா हे तो लेव फादी होता जंपर जी पाहिजे या पटीला हाच ले हाच हाच नाही आता बडा करा ए नाही आता तो

ನೋಡಿರಿ ರಾಜ ರಘುನಾಥ್ ಪೇಟೆ ಗಣಪತಿ ಥರ ನೋಡಿರಿ ಸೌಂಡ್ ಸೌಂಡ್ ಬರೋದೈತಿ ನಾನು ಸೌಂಡೇ ಬರೋತಿಲ್ಲ ಸೌಂಡ್ ಬರೋದೈ ನೋಡಿರಿ Của chúng ta.